ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಕಚೇರಿ ಮುಂಭಾಗದಲ್ಲಿ ಆಯೋಜಿಸಲಾಗಿದ್ದ ಪೂಜಾ ಕಾರ್ಯಕ್ರಮದಲ್ಲಿ ಮೂರು ನೂತನ ಆಟೋ ಟಿಪ್ಪರ್, ಒಂದು ಟ್ರ್ಯಾಕ್ಟರ್ಗೆ ಚಂದಾಪುರ ಪುರಸಭೆಯ ಅಧ್ಯಕ್ಷೆ ಶಾರದಾ ವರದರಾಜ್ ಮತ್ತು ಉಪಾಧ್ಯಕ್ಷೆ ಮಂಜುಳಾ ಮತ್ತು ಪುರಸಭೆ ಸದಸ್ಯರು ವಿಶೇಷ ಪೂಜೆ ಸಲ್ಲಿಸಿ ನಂತರ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದಾಪುರ ಪುರಸಭೆಯ ಸದಸ್ಯರು ಆಟೋ ಟಿಪ್ಪರ್ ಟ್ರ್ಯಾಕ್ಟರ್ ಅನ್ನು ಚಲಾಯಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಪುರಸಭೆಯ ಸದಸ್ಯರು ಹಾಗೂ ನಾಮನಿರ್ದೇಶಕ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ನಮ್ಮ ಚಂದಾಪುರ ಪುರಸಭೆಯಲ್ಲಿ 3 ಆಟೋ ಟಿಪ್ಪರು, ಒಂದು ಟ್ಯಾಕ್ಟ್ರು ಬಂದಿತ್ತು. ನಮ್ಮ ಸದಸ್ಯರು ಮತ್ತು ನಾವು ಪೌರ ಕಾರ್ಮಿಕರು, ನಮ್ಮ ಸಿಬ್ಬಂದಿ ವರ್ಗದವರು, ಜನತೆ ಎಲ್ಲ ಸೇರಿ ಪೂಜೆ ಹಮ್ಮಿಕೊಂಡಿದ್ವಿ, ಪೂಜೆ ನೆರವೇರಿಸಿದಿರಿ. ಇನ್ನೂ 3 ಆಟೋ ಟಿಪ್ಪರ್ ಬರಬೇಕು, ಒಂದು ಕಂಪ್ಯೂಟರ್ ಬರಬೇಕು, ಎಲ್ಲ ವರ್ಕ್ ಲಿಸ್ಟ್ ಎಲ್ಲ ಕೊಟ್ಟಿದ್ದೀರಿ, ಅದು ಬರುತ್ತೆ, ಅದಕ್ಕೂ ಪೂಜೆ ಮಾಡ್ತೀವಿ. ಕಸ ಸಮಸ್ಯೆ ಆಲ್ರೆಡಿ 90% ನಿವಾರಣೆ ಆಗಿದೆ. ಇನ್ನೂ ಹೆಚ್ಚು ಕ್ಲಿಯರ್ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ.
ನಮ್ಮ ಪುರಸಭೆಗೆ ವತಿಯಿಂದ ಇವತ್ತು ನಮ್ಮ ಆಟೋ ಟಿಪ್ಪರ್ಗಳು ಮತ್ತು ಟ್ರ್ಯಾಕ್ಟರ್ಗೆ ನಮ್ಮ ಕಸ ವಿಲೇವಾರಿ ಮಾಡುವುದಕ್ಕೆ ಗಾಡಿಗಳ ಒಂದು ಕೊರತೆ ಇತ್ತು. ಅದರ ಒಂದು ಅಂಗವಾಗಿ 2022, 23 ಮತ್ತು 23, 24 ಮತ್ತು 24, 25ರ ಸಾಲಿನ 3 ವರ್ಷಗಳ ಒಂದು ಅನುದಾನ ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಮತ್ತು 15 ಫೈನಾನ್ಸ್ ಇರ್ಬೋದು, ಎರಡೂ ಒಂದು ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟು ಎರಡೂ ಸರ್ಕಾರಗಳಿಂದ ನಮಗೆ ಸುಮಾರು 6 ಟಿಪ್ಪರ್ಗಳು ಮತ್ತು ಒಂದು ಕಂಪ್ಯೂಟರ್ ಗಾಡಿ ಮತ್ತು ಒಂದು ಟ್ಯಾಕ್ಟ್ರು ಸುಮಾರು 1,70,00,000 ರೂಪಾಯಿಗಳ ಒಂದು ಅನುದಾನ 3 ವರ್ಷಗಳಿಂದ ನಮ್ಮ ಪುರಸಭೆಗೆ ಬಂದಿತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮಗೆ ಸುಮಾರು 3 ಟಿಪ್ಪರ್ಗಳು ಮತ್ತು ಒಂದು ಟ್ಯಾಕ್ಟ್ರು ಈ ಸದ್ಯಕ್ಕೆ ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ. ಕೇವಲ ಇನ್ನೂ 2 ಟಿಪ್ಪರ್ಗೆ ಮಾತ್ರ ಬಿಲ್ ಆಗಿದೆ. ಇನ್ನು ಮಿಕ್ಕಿದ ಉಳಿದ ಟಿಪ್ಪರ್ಗಳಿಗೆ ಇದು ಇನ್ನೂ ಬಿಲ್ ಕೊಟ್ಟಿಲ್ಲ. ಇಲ್ಲಾಂದರೆ ಇಷ್ಟೊತ್ತಿಗೆ ಇನ್ನೂ 3 ಟಿಪ್ಪರ್ಗಳು ಮತ್ತು ಕಂಪ್ಯೂಟರ್ ಗಾಡಿ ಬರಬೇಕಾಗಿತ್ತು. ಅದು ಇನ್ನೂ ಒಂದು 20 ದಿನ ಆಗುತ್ತೆ. ಯಾಕಂದರೆ ಅವರ ಕಾಂಟ್ರಾಕ್ಟರ್ಗಳ ಒಂದು ಡಿಲೇಯಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸದ್ಯಕ್ಕೆ ಒಂದು 15 ದಿನ ಆಗಿತ್ತು ಗಾಡಿಗಳು ಬಂದು. ಆದರೆ ರಿಜಿಸ್ಟ್ರೇಷನ್ನು ಮಾಡಿ ಕಾಂಟ್ರಾಕ್ಟರ್ ನಮಗೆ ದಾಖಲಾತಿಗಳು ಸಲ್ಲಿಸದ ಕಾರಣ ಸ್ವಲ್ಪ ತಡವಾಗಿ ಇವತ್ತು ರೋಡ್ಗೆ ಚಾಲನೆ ಮಾಡಿದ್ದಾರೆ. ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳ ಮುಖಾಂತರ ಇವತ್ತು ನಮ್ಮ ಕಸದ ಒಂದು ವಿಲೇವಾರಿ ಏನಿದೆ, ಪ್ರತಿಯೊಂದು ವಾರ್ಡ್ಗೆ ನಮಗೆ 1-2 ವಾರ್ಡ್ಗೆ ಸೇರಿ ಒಂದು ಗಾಡಿ ಇವತ್ತು ಸದ್ಯಕ್ಕೆ ಇವಾಗ ಚಾಲನೆ ಆಗುತ್ತೆ. ಇದುವರೆಗೂ ಕೇವಲ 6 ಟಿಪ್ಪರ್ಗಳು ಮಾತ್ರ ನಮ್ಮಲ್ಲಿ ಇತ್ತು. 6 ಟಿಪ್ಪರ್ಗಳು 23 ವಾರ್ಡು ಸಹ ಓಡಾಡಬೇಕಾಗಿತ್ತು. ಆದರೆ ಇವತ್ತು 3 ಟಿಪ್ಪರ್ಗಳು ಆ್ಯಡ್ ಆಗಿದೆ. ಇನ್ನು 3 ಟಿಪ್ಪರ್ಗಳು ಆ್ಯಡ್ ಆದರೆ ಸುಮಾರು 11 ಗಾಡಿ ನಮ್ಮಲ್ಲಿ ಚಾಲನೆ ಆಗುತ್ತೆ. 11 ಗಾಡಿ ಸಹ ಒಂದು ವಾರ್ಡ್ಗೆ 2 ಗಾಡಿ ಅಂತೆ ಚಾಲನೆ ಮಾಡ್ಬೋದು. ಸ್ವಲ್ಪ ಕಸದ ಒಂದು ಸಮಸ್ಯೆ ಇನ್ನು ಮುಂದೆ ಸ್ವಲ್ಪ ಬಗೆಹರಿಯುತ್ತೆ ಅಂತ ನಮಗೆ ಒಂದು ಆಶ್ವಾಸನೆ ಇದೆ.
ಸಭೆಯಲ್ಲಿ 3 ಆಟೋ ಮತ್ತು ಒಂದು ಟ್ಯಾಕ್ಟ್ರು ಬಂದಿದೆ. ಅದಕ್ಕೆ ಪೂಜೆ ಮಾಡಿದ್ದೀವಿ. ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲ ಸೇರಿ ಪೂಜೆ ಮಾಡಿ.
ಈ ದಿನ ಚಂದಾಪುರ ಪುರಸಭೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ನಾಮಿನಿ ಸದಸ್ಯರುಗಳನ್ನು ಒಳಗೊಂಡಂತೆ ಪುರಸಭಾ ಸ್ವಚ್ಛತಾ ಕರ್ಮಚಾರಿಗಳು, ಅಧಿಕಾರಿಗಳನ್ನು ಒಳಗೊಂಡಂತೆ ಕಸದ ತ್ಯಾಜ್ಯವನ್ನು ವಿಲೇವಾರಿ ಮಾಡುವಂತಹ 3 ಹೊಸ ಗಾಡಿಗಳು ಮತ್ತು ಒಂದು ಟ್ಯಾಕ್ಟ್ರುಗೆ ಪೂಜೆಯನ್ನು ಸಲ್ಲಿಸಿ ಈ ದಿನ ಜನರಿಗೆ ಕಸ ವಿಲೇವಾರಿ ಮಾಡಲು ಜನರ ಮನೆಗಳ ಬಳಿ ತಲುಪುವಂಥ ಪೂಜೆ ಮುಗಿಸಿ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. ಬೇರೆ ಏನು ಕೇಳಬೇಕು? ಯಾರು ನನಗೆ ಮಾಹಿತಿ ಕೊರತೆ ಇದ್ದಿದ್ದರೆ ಸುಮಾರು ದಿನಗಳಿಂದ ಅಲ್ಲಿ ಧೂಳು ಹಿಡ್ಕೊಂಡು ನಿಂತಿದ್ದಂತಹ ಗಾಡಿಗಳು ಒಂದೇ ಒಂದು ದಿನದಲ್ಲಿ ಯಾವ ರೀತಿ ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆಗಳಿಗೆ ರೆಡಿ ಆದವು ಅಂತ ಅವ್ರನ್ನೇ ಉತ್ತರ ಕೇಳ್ಬೇಕು ನೀವು. ಆಮೇಲೆ ಎರಡನೇದು, ನಾವು ಯಾರ ವಿರುದ್ಧವಾಗಿ ಅಥವಾ ತೇಜೋವಧೆ ಮಾಡೋ ರೀತಿಯಲ್ಲಿ ನಾವು ಹಾಕೇ ಇಲ್ಲ. ನಾವು ಹಾಕಿದ್ದೇನು, ಪುರಸಭೆ ವ್ಯಾಪ್ತಿಯ ಪಕ್ಕದಲ್ಲಿರುವಂತಹ ಒಂದು ಆಸ್ಪತ್ರೆಯ ಆವರಣದಲ್ಲಿ 3 ಹೊಸ ಗಾಡಿಗಳು, ಒಂದು ಟ್ರ್ಯಾಕ್ಟರ್ ನಿಂತಿದೆ. ಅದು ನಮಗೆ ಸಾರ್ವಜನಿಕರು ನನಗೆ ಹೇಳಿದ್ದಕ್ಕೆ ಒಂದು ಮಾಹಿತಿ ಕೊಡ್ತಾರೆ ನನಗೆ, ಈ ಥರ ನಿಂತಿದೆ ಅಣ್ಣ. ಅವ್ರು ಹೇಳಿದ್ದು ಲೆಕ್ಕ ತಗೊಂಡ್ರೆ ಅವ್ರು ಡಿಸೆಂಬರ್ ಅಂತ ಹೇಳಿದ್ರು. ನಾವು ಅಲ್ಗೂ ಒಂದು ವಾರ ಅಂತ ನಾನು ಮೆನ್ಷನ್ ಮಾಡಿದ್ದೆ. ಇರಲಿ, ಸಂತೋಷ. ನಮ್ಮ ಉದ್ದೇಶ ಏನಿತ್ತು, ಜನಗಳಿಗೆ ಕಸದ ಗಾಡಿಗಳು ತೆರಿಗೆಯಿಂದ ತಂದಂತಹ ದುಡ್ಡು ಅಲ್ಲಿ ವೇಸ್ಟಾಗಿ ಗಾಡಿ ನಿಂತಿರೋ ಬದಲು ಜನರ ಬಳಿ ಹೋಗ್ಬೇಕು ಅನ್ನೋದು ಬಿಟ್ಟರೆ ಬೇರೆ ಏನು ನಾವು ಕೇಳಿದ್ದೀವಿ ಅಲ್ಲಿ? ಅದಕ್ಕೆ ಅಧ್ಯಕ್ಷರು ಹೇಳ್ಬೋದಾಗಿತ್ತಲ್ಲ.
ಅದಕ್ಕೆ ಅರಿವಿಲ್ಲ, ಮಾಹಿತಿ ಇಲ್ಲ, ಕೊರತೆ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಅದ್ರ ಜೊತೆಗೆ ಏನಂತ ಹೇಳಿದ್ದಾರೆ, ನಮ್ಮ ಮಾಹಿತಿ ಕೇಳಿದ್ರೆ ಕೊಟ್ಬಿಡ್ತೀವಿ ಅಂತ. ಸ್ವಾಮಿ, ನೆನ್ನೆ 4 ಗಂಟೆಯಿಂದ 7 ಗಂಟೆ ಗಂಟೆ ಕೂತಿದ್ದೀನಿ, ಇನ್ನೂ ಮಾಹಿತಿ ಕೊಟ್ಟಿಲ್ಲ ನನಗೆ ಈ ಗಾಡಿಗಳ ವಿಚಾರ ಏನು ಅಂತ. ಇರಲಿ, ಸಂತೋಷ. ಆಮೇಲೆ ನಾನು ಒಂದು ವಿರೋಧ ಪಕ್ಷದ ನಾಯಕ ಅನ್ನೋದು ಕೂಡ ಮರ್ತ್ಬಿಟ್ಟವ್ರೆ. ನಮ್ಮನೆ ಸದಸ್ಯ ಇರ್ಬೋ ಜೊತೆಗೆ ನಾನು ಚಂದಾಪುರ ಕಾಂಗ್ರೆಸ್ ಘಟಕದ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಜನಗಳ ಸಮಸ್ಯೆಗಳನ್ನು ಪ್ರಶ್ನೆ ಮಾಡೋದು ನಾವು ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ತೀವಿ. ನೀವು ವಾಟ್ಸಪ್ಪಲ್ಲಿ ಕೇಳಿದ್ರು ಕೊಡಲ್ಲ, ಪುರಸಭೆಗೆ ಬಂದರು ನೀವು ಉತ್ತರ ಕೊಡಲ್ಲ ಅಂದಾಗ ನಾವೆಲ್ಲಿ ಕೇಳಬೇಕು ಸ್ವಾಮಿ? ಜನಸಾಮಾನ್ಯರ ಮುಂದೆ ಇಡ್ತೀವಿ. ತಪ್ಪಿದ್ರೆ ತಪ್ಪನ್ನಿ. ಇನ್ನೂ ಹಲವಾರು ವಿಚಾರಗಳು ಇದ್ದಾವೆ. ನಾನೇ ಪತ್ರಿಕಾಗೋಷ್ಠಿ ಕರಿತೀನಿ ಅಂತ ಹೇಳಿದ್ದೀನಿ, ಪ್ರತಿಯೊಂದು ಇಡ್ತೀನಿ. ಆಮೇಲೆ ಅದರಲ್ಲಿ ನಿನ್ನೆ ಹೇಳಿರೋದು 23 ವಾರ್ಡ್ಗಳ ಕಾಮಗಾರಿಗಳಿಗೆ ಇವರೇ ನೇರ ಕಾರಣ ಅನ್ನೋ ಲೆಕ್ಕದಲ್ಲಿ ಮಾತಾಡಿದ್ದಾರೆ. ಅದಕ್ಕೆ ಅವರು ಆಧಾರಗಳು ಕೊಡಬೇಕಾಗುತ್ತೆ. ದಯವಿಟ್ಟು ಅವರು ಆಧಾರಗಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಹೇಳಿ. ನಾವು ಏನಕ್ಕಂತ ನಾವು ಕೇಳಿದ್ದೀವಿ, ನಾವೇನು ಅಪೀಲ್ ಹೋಗಿದ್ದೀವಿ, ಅರ್ಜಿ ಏನು ಸಲ್ಲಿಸಿದ್ದೀವಿ, ನಾವು ಆಲ್ರೆಡಿ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಬಹಿರಂಗ ಮಾಡಿದ್ದೀವಿ, ಸಾರ್ವಜನಿಕರು ಓದಿದ್ದಾರೆ. ಹಾಗಾದ್ರೆ ನಮ್ಮ ಅರ್ಜಿಯಲ್ಲಿ ಉರುಳಿಲ್ಲ ಅಂತಂದಿದ್ದಿದ್ರೆ ಯಾಕೆ ಇವ್ರು ದಿಢೀರಂತ ಇದೇ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಏನಂತ ಕಾಮಗಾರಿಗಳು ಬಿಟ್ಟಿದ್ರು ಅವುಗಳನ್ನೆಲ್ಲ ಇದು ತಡೆ ಮಾಡಿದ್ರಲ್ಲ, ಇವರು ವಾಪಸ್ ತಗೊಂಡ್ಬಿಟ್ರಲ್ಲ, ಯಾಕೆ ತಗೊಂಡ್ರು? ಸಿಂಪಲಾಗಿ ಉತ್ತರ ಕೊಡಬೇಕು. ಆಮೇಲೆ ಕೆಲವೊಂದು ವಿಚಾರಗಳು ಮಾತಾಡ್ತಾರೆ ಸಭೆಯಲ್ಲಿ, ಇವರು ಎದ್ಬಿಟ್ಟು ಮಾತಾಡ್ಬಿಟ್ರು. ಸಾಮಾನ್ಯ ಇದು ಇವರು ಸಾಮಾನ್ಯ ಸಭೆ ಅಲ್ಲ ಅದು, ಇದು ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಾರ್ವಜನಿಕರು ಮಾತಾಡಬೇಕಾಗಿತ್ತು ಅಂತ. ಆ ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿದೆ. ಆ ಮಾರುತಿ ನಗರದ ಬಡಾವಣೆಯವರು ಒಂದು 30ರಿಂದ 40 ಜನ ಒಮ್ಮೆಲೆ ಇದ್ದು ಅವ್ರ ರಸ್ತೆ ಬಗ್ಗೆ ವಿಚಾರವಾಗಿ ಅವರು ಸಾರ್ವಜನಿಕರೇ, ಅವ್ರಿಗಾದಂಥ ಬಾಧೆನ ಅವ್ರು ಕೇಳ್ಕೊಂತ ಇರ್ಬೇಕಾದ್ರೆ ಒಟ್ಟಾಗಿ ಎಲ್ಲರೂ ಮಾತಾಡಿದ್ರೆ ನಮ್ಗೇನು ಅರ್ಥ ಆಗಲ್ಲ ಅಂತೇಳಿ CO ಅವ್ರು ಹೇಳಿ ಒಬ್ರು ಮಾತಾಡಿ ಅಂತಾರೆ. ಆ ಒಬ್ರು ಮಾತಾಡಿ ಅಂದಾಗ ಅವರೆಲ್ಲ ಸೇರಿ ಏನು ಹೇಳ್ತಾರೆ, ನಮಗೆ ತಿಮ್ಮಾರೆಡ್ಡಿ ಅವ್ರು ಮಾತಾಡ್ತಾರೆ ನಮ್ಮ ಪರವಾಗಿ ಅಂತಾರೆ. ಅವ್ರು ಹೇಳಿದ ನಂತರ ಪುರಸಭೆ ನಮ್ಮ ಮುಖ್ಯಾಧಿಕಾರಿನೇ ಅಲ್ಲಿ ಹೇಳ್ತಾರೆ, ತಿಮ್ಮಾರೆಡ್ಡಿ ಅವ್ರು ಮಾತಾಡಿದ್ರೆ ನಿಮ್ಗೆ ಓಕೆನಾ ಅಂತಾರೆ. ಅವ್ರು ಓಕೆ ಅಂತಾರೆ, ಇವರು ತಿಮ್ಮಾರೆಡ್ಡಿ ಅವರು ಮಾತಾಡಿ ಅಂತಾರೆ. ಅಪ್ಪಣೆ ಕೊಟ್ಟಿದ್ದು ಯಾರು ಸ್ವಾಮಿ ಅಲ್ಲಿ? ನನಗೆ ನಡವಳಿ ಗೊತ್ತಿಲ್ಲ, ನಿಮ್ಗೇನಾಗಿತ್ತು? ಯಾಕೆ ಕೊಟ್ರಿ ನೀವು ನನ್ನ ಪರ್ಮಿಷನು? ತಪ್ಪೇನು ಮಾತಾಡಿದ್ದೀನಲ್ಲಿ? ಒಂದು. ಎರಡನೇ ಭಾಗ, ಅಧ್ಯಕ್ಷರೇ ನಿಮ್ಗೆ ಸೂಪರ್ ಪವರ್ ಇತ್ತಲ್ಲ, ನಿಮಗೆಲ್ಲ ತಿಳುವಳಿಕೆ ಇತ್ತಲ್ಲ, ನಮ್ಮ ಸದಸ್ಯರು ಮಾತಾಡಬಾರ್ದು ಅಂತ ಹೇಳ್ಬೇಕಾರೆ ಅಲ್ಲಿ ಹೇಳ್ಬೋದಾಗಿತ್ತಲ್ಲ ನೀವು, ಯಾಕೆ ಮೌನವಾಗಿದ್ರಿ? ಮೌನಂ ಸಮ್ಮತಿ ಲಕ್ಷಣಂ, ಮಾತಾಡ್ಬೋದು ಅಂತ ನೀವು ಆದೇಶ ಕೊಟ್ಟಂಗಾಯ್ತಲ್ಲ. ದಯವಿಟ್ಟು ಅಭಿವೃದ್ಧಿ ವಿಚಾರಗಳು ಮಾತಾಡಿ. ನೀವೇನೇನು ಮಾಡಿದ್ದೀರ ಪ್ರತಿಯೊಂದು ಆರೋಪಕ್ಕೆ ನಾನು ಉತ್ತರ ಕೊಡ್ತೀನಿ. ಆಮೇಲೆ ಚಂದಾಪುರ ನಾಗರಿಕರ ವೇದಿಕೆಯಲ್ಲಿ ಅಥವಾ ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಜನರಿಗೆ ಅರಿವು ಮೂಡಿಸೋದು ನನ್ನ ಕೆಲಸ. ತಪ್ಪಿದ್ರೆ ನಾನೇನಾದರೂ ನಿಮಗೆ ತೇಜೋವಧೆ ಮಾಡಿದರೆ ದಯವಿಟ್ಟು ಕಾನೂನು ಕ್ರಮ ತಗೊಳ್ಳಿ. ಎಲ್ಲರಿಗೂ ಒಂದೇ ಅಲ್ವಾ ಕಾನೂನು? ಜನರಿಗೆ ಹೇಳಲೇಬಾರ್ದು ಅಂತ ಯಾವ ಕಾನೂನಲ್ಲಿದೆ ಸ್ವಾಮಿ? ಬೆಳಗ್ಗೆ ಸಿದ್ದರಾಮಯ್ಯನವ್ರನ್ನ ಅವ್ರದೇ ಆದಂಥ ವಿರೋಧ ಪಕ್ಷದ ನಾಯಕರು ಹಿಗ್ಗಾಮುಗ್ಗ ಬೈತಾ ಇರ್ತಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಪುಂಖಾನ್ ಪುಂಖ ಬರೀತಾ ಇರ್ತಾರೆ. ಹಂಗಾರೆ ಅವ್ರಿಗೆಲ್ಲ ಬೈ ಕಟ್ಟಾಕ್ತೀರಾ? ಎಲ್ಲರಿಗೂ ಒಂದೇ ಅಲ್ವಾ ಕಾನ್ಸ್ಟಿಟ್ಯೂಷನ್ನು?
ನಮ್ಮ ಇತಿಮಿತಿಯಲ್ಲಿ ನಮಗೂ ಅರಿವಿದೆ ಯಾವುದನ್ನು ಕೇಳಬೇಕು ಯಾವುದನ್ನು ಕೇಳಬಾರ್ದು. ನಾವು ಜನರ ವಿಚಾರದಲ್ಲಿ ಕೇಳಿದ್ದೀವಿ. ಇನ್ನು ನಗರೋತ್ಥಾನದ ಬಗ್ಗೆ ಮಾತಾಡಿದ್ರು. ನಗರೋತ್ಥಾನದಲ್ಲಿ 2 ಕೋಟಿ ತಂದಿದ್ದೀನಿ ಅಂತ ಹೇಳಿದ್ರು. ಆದ್ರೆ ಪೂಜಾ ಮಾಡಿಸಿದವ್ರು ಯಾರು ಅಂತ ಸಾಹೇಬರು ಮರ್ತ್ಬಿಟ್ಟಿದ್ದಾರೆ. ನಾವು ಎಲ್ಲೇ ಆಗಲಿ ಗೌರವಯುತವಾಗಿ ನಡ್ಕೊಂತೀವಿ. ನಾವು ಆ ದಿನ ಇವರು ಚುನಾವಣೆ ಸದಸ್ಯರ ಗೆದ್ದಿದ್ರು, ಬಾಡಿ ಪರ್ಮಿಷನ್ ಆಗಿರಲಿಲ್ಲ. ಆದರೂ ನಾವು ಪ್ರೀತಿಯಿಂದ ನಮ್ಮ ವಾರ್ಡಿನ ಸದಸ್ಯರೇ ಅಂತ ನಾವು ಸಂಬೋಧನೆ ಮಾಡ್ತೀವಿ. ಹಳೆ ವಿಡಿಯೋಗಳು ನನಗೆ ಅಪ್ಲೋಡ್ ಮಾಡಿದ್ದೀನಿ, ತಾವು ನೋಡ್ಬೋದು. ಅದರಲ್ಲಿದೆ ಕ್ಲಿಯರ್ ಕಟ್ ಆಗಿ. ಪೂಜೆಗೆ ಅವ್ರನ್ನೂ ಕರೆದಿದ್ದೀವಿ. MLA ಅವ್ರನ್ನ, ನಗರೋತ್ಥಾನದವರ ಅವನ್ನ ಎಲ್ಲಿಂದ ಕರ್ಕೊಂಬಂದೆ, ಯಾರು ಕರ್ಕೊಂಬಂದ್ರು, ಎಷ್ಟು ಕಷ್ಟಪಟ್ಟರು ಅನ್ನೋದು ಇಡೀ ಬಡಾವಣೆ ಗೊತ್ತಿದೆ. ನಾನು ಹೇಳ್ಬೇಕನ್ನೋದೇನಿಲ್ಲ. ಯಾರು ಜಲ್ಲಿ ಹಾಕ್ಸಿದ್ರು ನಿಂತ್ಕೊಂಡು ಎಷ್ಟು ಕೆಲಸ ಮಾಡಿಸ್ಕೊಟ್ರು. ಆಮೇಲೆ ಮುಖ್ಯ ಬಡಾವಣೆ ಮುಖ್ಯ ರಸ್ತೆನೇ ಮಾಡ್ಸೋಕ್ಕಾಗಿಲ್ಲ ಇವ್ರ ಕೈಯಲ್ಲಿ. ಯಾವ ಆಶ್ವಾಸನೆ ಕೊಟ್ಬಿಟ್ಟು ನಿನ್ನ ಅಧಿಕಾರಕ್ಕೆ ಬಂದಲ್ಲಪ್ಪ ಚುನಾವಣೆಯಲ್ಲಿ ಗೆದ್ದೆ, ಅದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇನ್ನೊಮ್ಮೆ ಮಾಡು ಅಂದ್ರೆ ಮಾಡ್ತೀನಿ ಸೋಮಣ್ಣವರೇ, ಶ್ರೀಯುತ ಸೋಮಣ್ಣವರೇ, ಅಭಿವೃದ್ಧಿ ಕೆಲಸಗಳು ಮಾಡಿ. ಅದು ಬಿಟ್ಟು ಇಲ್ಲ ಸಲದ ಹೇಳ್ಬೇಡಿ. ಸರ್ಕಾರದಿಂದ ಏನೂ ಬಂದಿಲ್ಲ, ಅವನೋಗಿ ಸರ್ಕಾರದಲ್ಲಿ ತಗೊಂಬ ಅನ್ನಕ್ಕೆ ಸ್ವಾಮಿ ಗೆಲ್ಸಿರೋ ನಿಮ್ಮನ್ನ ಜನ, ನನ್ನನ್ನಲ್ಲ. ಆ ವಾರ್ಡಿನ ಸದಸ್ಯನಾಗಿ ಜವಾಬ್ದಾರಿತಾಗಿ ನಡ್ಕೋ. ಎಷ್ಟು ಸರಿ ಹೋಗಿದೆ MLA ಹತ್ರ ನೀವು? ತಾವು ಒಬ್ಬ ಸದಸ್ಯರಾಗಿ MLA ಅಂತ ಹೇಳಿದ್ರೆ ಶಾಸಕ ಎಲ್ಲ ಪಕ್ಷದವ್ರಿಗೂ ಸೇರ್ತಾರೆ. ಅವರು ಚುನಾವಣೆಯಲ್ಲಿ ಗೆಲ್ಲೋ ತನಕ ಒಂದು ಪಕ್ಷ ಸಿಂಬಲಲ್ಲಿ ಗೆದ್ದಿರ್ತಾರೆ. ಆಮೇಲೆ ಏನು ಸ್ವಾಮಿ ಅವರು ಕಾನ್ಸ್ಟಿಟ್ಯೂನ್ಸಿ ಪ್ರಕಾರ ಇಡೀ ನಮ್ಮ ಕ್ಷೇತ್ರದ ಜನರಿಗೆ ಅವರು ಒಬ್ಬರೇ ನಾಯಕರು, ಶಾಸಕರು. ನೀವು ಎಷ್ಟು ಸಾರಿ ಹೋಗಿದ್ದೀರಾ, ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀರಾ? ಇನ್ನೂ ಮಾತಾಡೋಣ ಅಂದರೆ ಕೇಳೋಣ. ಈಗ ನಾನು 25 ಲಕ್ಷ ನಾನು ಹಾಕೋದೇ ಹೆಡ್ ಮಾಸ್ಟರ್ ಬಡಾವಣೆ, ನಾನು ಹಾಕ್ಬೇಡ ಅಂತ ಹೇಳಿದ್ದೀನಿ ಸ್ವಾಮಿ ಎಲ್ಲನ? ಇಲ್ವಲ್ಲ? ನಿಮ್ಮಿಷ್ಟ ರೀ, ನಿಮ್ಗಿರೋ ಅಧಿಕಾರ ಇದರಲ್ಲಿ ನೀವು ಹಾಕೊಳ್ಳಿ, ಜನ ಉತ್ತರ ಕೇಳ್ತಾರೆ, ಉತ್ತರ ಕೊಟ್ಕೊಳ್ಳಿ. ಅದೇ ನೀವು 4 ವರ್ಷದಿಂದ ನೀವೇ ಹೇಳ್ತೀರಾ, ಒಂದು ಒಬ್ಬ ನಮ್ಮ ಸದಸ್ಯನಿಗೆ ನನಗೆ ಸಿಗದೆ 23 ಲಕ್ಷ 30 ಲಕ್ಷ ಅಂತ ನೀವೇ ಪುಂಕಾನ್ ಪುಂಗಾಗಿ ಹೇಳ್ತೀರಾ. ನೀವು ಆಗಿರೋದು 4ರಿಂದ 5 ತಿಂಗಳು ನಿಮ್ಮ ಬಾಡಿ ಬಂತು ಅಂತ ನೀವೇ ಹೇಳ್ಕೊಂತೀರಾ. ಹಾಗಿದ್ರೆ 2 ಕೋಟಿ ಚಿಲ್ಲರೆ ಎಲ್ಲರೇ ತಂದ್ರೆ? ಅದೇ ನಗರೋತ್ಥಾನದಲ್ಲಿ ಶಿವಾನಂದ ರೆಡ್ಡಿ ಮನೆಯಿಂದ ಮಂಜುನಾಥ್ ಗೌಡ ಮನೆ ತನಕ ನಗರೋತ್ಥಾನದಲ್ಲಿ 60 ಲಕ್ಷ ನಾನೇ ಶಾಸಕರ ಕಡೆಯಿಂದ ನಿಮ್ಗೆ ಹಾಕ್ಸ್ಕೊಟ್ಟಿದ್ದೀನಿ. ಇನ್ನೇನು ಸುಮ್ಮನೆ ಹಾಕ್ಸ್ಕೊಡ್ಬೇಕು ನಿನಗೆ? ನಾನು ತಗೊಂಬಂದಿರೋದು ಅದು. ಹೇಳ್ದಲ್ಲ ಏನು ತಂದಿದೀಯ ಅಂತ, ನಾನು ತಂದಿದ್ದೀನಿ, ಹಲವಾರು ಕೆಲಸಗಳು ಮಾಡಿಸಿದ್ದೀನಿ ಅಲ್ಲಿ. ಅರ್ಥ ಆಯ್ತಾ? ಆ ರೋಡ್ನ ಮೊದಲು ಪೂಜೆ ಮಾಡಿದ್ದೆ ಅಲ್ಲಿ, ಚರಂಡಿ ಮಾಡ್ಬಿಟ್ಟು ನೀವು ಅರ್ಧಂಬರ್ಧ ಕೆಲಸ ಮಾಡಿ ಅರ್ಥ ಮೂವ್ ಮಾಡಿಸ್ಬಿಟ್ಟು ಇಲ್ಲಿ ತನಕ ಅಲ್ಲಿ ಜಲ್ಲಿ ಹಾಕಿಲ್ಲ. ಇದ್ರ ಬಗ್ಗೆ ನಾನು ಇನ್ನೂ ಪ್ರಶ್ನೆನೇ ಮಾಡಿಲ್ಲ, ನಿಮ್ಮ ಹತ್ರಕ್ಕೆ ನಾನು ಬಂದಿಲ್ಲ. ಅದ್ಯಾಕೆ ಸ್ವಾಮಿ ಅದು ನಿಂತ್ಕೊಂಡ್ಬಿಟ್ಟಿದೆ? ಸೋಮಣ್ಣವರೇ, ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ. ಅದು ಬಿಟ್ಟು 4 ವರ್ಷದಿಂದ ಒಬ್ಬ ಪ್ರತಿ ಸದಸ್ಯನಿಗೆ 23 ಲಕ್ಷ ಬಾಡಿ ಇಲ್ದಿದ್ರು ನೀವೆಲ್ಲ ಎಲ್ಲೆಲ್ಲಿ ಬೇಕೋ ಕೆಲಸ ಮಾಡಿಸ್ಕೊಂಡಿದ್ದೀರ ಅನ್ನೋದಕ್ಕೆ ನಿದರ್ಶನ ಕೊಡ್ತೀನಿ. ರಾಮಯ್ಯ ಬಡಾವಣೆ ಇರ್ಬೋದು, ನಾರಾಯಣ ಕಾಲೇಜ್ ಇರ್ಬೋದು, ಎಸ್ಪೆಷಲಿ ನಾರಾಯಣ ಕಾಲೇಜ್ ತಗೊಳ್ಳಿ, ಸಿಮೆಂಟ್ ರೋಡ್ಗಳು ಮಾಡಿದ್ದೀರಾ 3, ನಿಮ್ಮ ಅವಧಿಯಲ್ಲೇ ಮಾಡಿಸಿದ್ದೀರಾ. ನೀವು ಅವಾಗ ಬಾಡಿ ಇಲ್ಲ ಕರೆಕ್ಟು, ಅಲ್ಲಿ ಅರ್ಜೆಂಟ್ ಇತ್ತಾ, ತುರ್ತು ಪರಿಸ್ಥಿತಿ ಇತ್ತಾ? ಯಾಕೆ ಸ್ವಾಮಿ ನಿಮಗೆ ನಮ್ಮ ಮೇಲೆ ಈ ಥರ ಕೋಪ? ದಯವಿಟ್ಟು ಜನಗಳಿಗೆ ಒಳ್ಳೆ ಮಾಹಿತಿ ಕೊಡಿ. ಬನ್ನಿ ಚರ್ಚಾ, ನೇರ ನೇರ ಚರ್ಚೆಗೆ ನಾನು ಸಿದ್ಧ ಇದ್ದೀನಿ. ಯಾವ ವಿಚಾರ ಮಾತಾಡ್ತೀರಾ ಮಾತಾಡೋಣ. ನಗರ ಯಾವುದು ಮೊನ್ನೆ ಕಾಮಗಾರಿಗಳು ಟೆಂಡರು 4.5 ಕೋಟಿ ಇಟ್ಕೊಂಡ್ಬಿಟ್ಟು ನೀವು 14 ಕೋಟಿಗೆ ಬಜೆಟ್ ಮಾಡಿಬಿಟ್ಟಿದ್ದು ನಿಮ್ಮವರೇ ಹೇಳಿದಾರಲ್ಲ, ನಮ್ಮ ಗೌರವಾನ್ವಿತ ಅಧ್ಯಕ್ಷರು ಅವರು ಮಾಹಿತಿ ಕಾಯ್ದೆಲ್ಲ ಕೊಟ್ಟಿದ್ದಾರೆ. ಸ್ವಾಮಿ ಓದಿ ಸ್ವಾಮಿ, ಏನು ಕೊಡ್ತಿದ್ದಾರೆ ನಿಮ್ಮ ಆಫೀಸಿಂದ ಅಂತ. ಆರ್ಥಿಕ ನಷ್ಟ ಅಂತ ಬರ್ದವ್ರೆ ಪುರಸಭೆಗೆ. ಯಾಕೆ ಸ್ವಾಮಿ ನೀವು ಮಾಡಿರೋ ಬಜೆಟು ತುರ್ತು ಸಭೆಯಲ್ಲಿ ನೀವೇ ಪಾಸ್ ಮಾಡ್ಕೊಂಡಿರೋದು, ಆರ್ಥಿಕ ನಷ್ಟ ಆಗುತ್ತೆ ಅರಿವಿಲ್ವಾ ನಿಮಗೆ?
ಹೆಂಗ್ರಿ ಬಜೆಟ್ ಪಾಸ್ ಮಾಡ್ಕೊಂಡ್ರೆ? ಆಮೇಲೆ ಅದ್ರಲ್ಲಿ ಏನಿದೆ, ಆಗಿರೋ ಕಾಮಗಾರಿಗಳನ್ನ ಡಬಲ್ ಡಬಲ್ ಮಾಡ್ತಿದ್ದಾರೆ, ಮತ್ತೆ ಟೆಂಡರ್ಗಳೇ ಆಗಿಲ್ಲ, ಕೆಲಸ ಮಾಡಿದ್ದಾರೆ ಅಂತ ನಾವು ಕೇಳಿದ್ದೀವಿ. ನಿಜ ಇದ್ರೆ ಈಗ ತನಿಖೆ ಹಂತದಲ್ಲಿದೆ, ತನಿಖೆ ಹಂತದಲ್ಲಿರ್ಬೇಕಾದ್ರೆ ರಿಟರ್ನ್ ಹೆಂಗೆ ತಗೊಂತೀರಾ ನೀವು? ಕ್ಯಾನ್ಸಲ್ ಹೆಂಗೆ ಮಾಡ್ತೀರಾ? ನೀವು ಮಾಡಬಾರ್ದಲ್ಲ, ನೀವು ಸತ್ಯವಂತರಲ್ವಾ? ತನಿಖೆ ಆಗಲಿ. ಡಬ್ಲ್ಯೂ ಮತ್ತು AW ಅವ್ರು ಬಂದಿದ್ದಾರೆ, ತನಿಖೆ ನಡೀತಾ ಇದೆ, DC ಅವರು ಆರ್ಡರ್ ಮಾಡಿದ್ದಾರೆ, PD complaint ಹೋಗಿದೆ, ಯೋಜನಾ ಪ್ರಾಧಿಕಾರ ಎಲ್ಲ ಕಡೆ ಹೋಗಿದೆ, ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು, ಅದನ್ನ ಬಹಿರಂಗವಾಗಿ ಹಾಕಿದ್ದೀವಿ. ಅಲ್ಲಿ ನಾನು ಒಬ್ಬನೇ ಅಲ್ಲ ಸ್ವಾಮಿ, ಇಲ್ಲಿ ಪಕ್ಷಾತೀತವಾಗಿ ಹಾಕಿದ್ದಾರೆ. ನಮ್ಮ JK ಅಂತ ಅಸೋಸಿಯೇಟ್ಸ್ ಇಂದ ನಮ್ಮ ಜಗದೀಶ್ ಅವರು ಹಾಕಿದ್ದಾರೆ, ಅವರು RSSನ ಸಂಚಾಲಕರು ಆಗಿದ್ದಾರೆ, ಪಾಪ ಪ್ರಮುಖರು ಅದರಲ್ಲಿ. ಹಂಗಾರೆ ಅವ್ರು ಹಾಕಿದ್ದು ತಪ್ಪೇನಾ? ನಿಮ್ಮೆಲ್ಲ ಕೋಪನಾ? ಅವರು BJPಯಲ್ಲೂ ಗುರುಸ್ಕೊಂಡಿದ್ದಾರೆ, ಹಂಗಾರೆ ಕೋಪನಾ ನಿಮ್ಮೇಲೆನೆ? ನಿಮ್ಮ ಆಡಳಿತ ಇರೋದೇ BJP, ಹಂಗಾರೆ ನಿಮ್ಮ ಒಬ್ಬ ಪಕ್ಷದ ಕಾರ್ಯಕರ್ತ ಅನ್ಬೋದು ಅಥವಾ RSS ಸಂಚಾಲಕ ಅನ್ಬೋದು, ಯಾಕೆ ಸ್ವಾಮಿ ಹಾಕಿದ್ರು? ಅವ್ರು ಹಾಕಿದಾರಲ್ಲ. ಇನ್ನ ಸಾಮಾಜಿಕ ಕಾರ್ಯಕರ್ತರು ಅಂತ ಗುರುಸ್ಕೊಂಡಿರೋಂಥ ನಮ್ಮ ಇಗ್ಗಲೂರು ಸುಬ್ರಹ್ಮಣ್ಯ ಅವರು ಹಾಕಿದ್ದಾರೆ. ಅವ್ರ ಹೆಸರುಗಳೆಲ್ಲ ಬಿಟ್ಬಿಟ್ಟು ಬರೀ ತಿಮ್ಮಾರೆಡ್ಡಿ ಅಂತ ಯಾಕೆ ತಗೊಂಡ್ರೆ? ಅಂದ್ರೆ ನನ್ನ ಹೆಸರನ್ನ ವಾರ್ಡ್ ಜನಕ್ಕೆ ತಪ್ಪು ಸಂದೇಶ ಕೊಡಬೇಕು, ನಾನೇನೋ ಬರ್ಲಾಕ್ಬಿಟ್ಟಿದ್ದೀನಿ, ಮೇನ್ ರೋಡ್ ಅಂತ ಹೇಳ್ತೀಯ ಸ್ವಾಮಿ. ಮೇನ್ ರೋಡ್ ಅದಲ್ಲ ಸ್ವಾಮಿ, ರೈಲ್ವೆ ಟ್ರ್ಯಾಕಿಂದ ಹಿಡಿದು ಧ್ವಜಸ್ತಂಭದ ತನಕ ನೀನು ಯಾವತ್ತು ಮಾಡ್ತೀಯೋ ಆವತ್ತು ಜನ ನಿಂಗೆ ಜೈಕಾರ ಆಗ್ತಾರೆ. ಇದನ್ನ ನಗರೋತ್ಥಾನದಲ್ಲಿ ನೀನು ಬಂದಿಲ್ಲ ಅಂದ್ರೂ ಆಗ್ತದೆ, ನಾನು ಬಂದಿಲ್ಲ ಅಂದ್ರೂ ಆಗ್ತದೆ. ಇದು ಬಂದು ಸರ್ಕಾರದ ದುಡ್ಡು ಸ್ವಾಮಿ. ಆಮೇಲೆ ಇದು ಅಮೃತ ಮಹೋತ್ಸವದ ಫಂಡು, ತಾವೇನೋ ಮೋದಿ ಅವರಿಂದ ಬಂತು ಸೆಂಟ್ರಲ್ ಗೌರ್ಮೆಂಟ್ ಫಂಡು ಅಂತ ಹೇಳ್ತೀರಾ, ಸ್ವಲ್ಪ ತಿಳ್ಕೊಳ್ಳಿ ದಯವಿಟ್ಟು. ಆಮೇಲೆ ನಾಗರಿಕರಲ್ಲಿ ತಪ್ಪು ಅಭಿಪ್ರಾಯ ಮೂಡಿಸ್ಬೇಡಿ. ಆಮೇಲೆ ಇನ್ನೊಂದು ಮಾತು ಹೇಳ್ತೀರಾ, ಇನ್ನೊಂದು
ಇಲ್ಲ, ಏನು ಕಲೆಕ್ಷನ್ ಮಾಡಿ ರಸ್ತೆ ಹಾಕಿರೋದು MLA ದುಡ್ಡು ಕೂಡ ಯಾಕೆ ಅಂತ.
ಸ್ವಾಮಿ ಇವ್ರು ಮಾಡಿಲ್ವಲ್ಲ ಸ್ವಾಮಿ, 30 ಲಕ್ಷ ದುಡ್ಡಿತ್ತಲ್ಲ, ಕೇಳಿ ಅವ್ರನ್ನ ಕೇಳಬೇಕಾಗಿತ್ತು ನೀವು. 30 ಲಕ್ಷ ದುಡ್ಡಿದೆ. ಆಮೇಲೆ ಇನ್ನೊಂದು ಸಬ್ಜೆಕ್ಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. 27 ಲಕ್ಷ ರೂಪಾಯಿ UGD ಮಾಡಿದ್ದಾರೆ ಅದೇ ರಸ್ತೆಯಲ್ಲಿ, ಅದೇ ರೈಲ್ವೆ ಟ್ರ್ಯಾಕಿಂದ ರತ್ನಮ್ಮ ಬಡಾವಣೆಗೆ UGD ರಸ್ತೆ ಮಾಡಿದ್ದಾರೆ. ಅದು ಬಿಲ್ ಪಾಸ್ ಮಾಡಿದಾರಲ್ಲ ಸ್ವಾಮಿ, ಯಾಕಂದ್ರೆ ನಿಮ್ಮ ಬಿಲ್ ಅದಂಗೆ ಬಿಲ್ ಪಾಸ್ ಆಯಿತು? ಅಲ್ಲಿ ತಗರಾಲ್ ಇದ್ದಿದ್ರೆ UGD ಕಾಮಗಾರಿ ಹೆಂಗಾಯ್ತಲ್ಲಿ? ಬಿಲ್ ನಿಮ್ಮ ಪುರಸಭೆಯಿಂದ ಮೊನ್ನೆ ಕೊಟ್ಟಿದ್ರಲ್ಲ ಸ್ವಾಮಿ, ದಾಖಲಾತಿ ನಿಮ್ಮ ಹತ್ರನೇ ಇದೆ ಇಲ್ಲ, ನಾನು ಕೊಡ್ಲಾ? 27 ಲಕ್ಷ ಚಿಲ್ಲರೆ ಗುತ್ತಿಗೆದಾರ ಮಂಜುನಾಥ್ ಅನ್ನೋರಿಗೆ ಹೋಗಿದೆಯಲ್ಲ, ಅಲ್ಲಿ ಮಾಡಿದಿರಲ್ಲ. ಮತ್ತೆ 30 ಲಕ್ಷ ಫಂಡ್ ಇತ್ತು. ಹೌದು ಸ್ವಾಮಿ, ಅಲ್ಲಿ ನೀವು ಮಾಡಿಲ್ಲ, ಏನು ಮಾಡೋಣ? ಶಾಸಕರಿಂದ ನಾವು ಹೇಳಿಸಿದ್ರು ನೀವೇನು ಮಾಡ್ತಿದ್ದೀರಾ, ಪಕ್ಕ ಜಮೀನವ್ರು ತೋರಿಸ್ತಿದ್ರಿ. ಹಾಗಾದ್ರೆ ಒಬ್ಬ ಶ್ರೀಸಾಮಾನ್ಯ ನಾನು ಆ ರಸ್ತೆನ ಹಾಕೊಂಡು ಹೋಗಿದ್ದೀನಿ, ನನ್ನ ದುಡ್ಡಲ್ಲಿ ಪ್ಲಸ್ ಜನರ ದುಡ್ಡು. ನಾನೆಲ್ಲೋ ನಾನೊಬ್ಬನೇ ದುಡ್ಡು ಅಂತ ಹೇಳಿಲ್ಲ. ನನ್ನ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಇದೆ, ಹೇಳಿದ್ದೀನಿ. ಅಲ್ಲಿ ಮನೆಗೆ 5,000 ಹೇಳಿದ್ದೀವಿ, ಹೌದು 49ರಿಂದ 50 ಜನ ಕೊಟ್ಟಿದ್ದಾರೆ ನಮಗೆ ದುಡ್ಡು. 3 ಲಕ್ಷ ರೂಪಾಯಿ ಅಂದಾಜು ಬಂದಿದೆ. ಅದು ಲೆಕ್ಕ ಯಾರು ಕೊಡಬೇಕು? ಗ್ರೂಪಲ್ಲಿ ಕೊಟ್ಟಿದ್ದೀನಿ, ನಿಮಗೂ ಬೇಕಾದ್ರೆ ಒಂದು ಕಾಪಿ ಕೊಡ್ತೀನಿ. ಆ ಬಡಾವಣೆಯಲ್ಲಿ ಬರೀ 40-50 ಮನೆ ಅಷ್ಟೇನಾ ಸ್ವಾಮಿ ಇರೋದು? ಮಿಕ್ಕಿದ ದುಡ್ಡಿಗೆ ತಡೆ ಹಾಕ್ಸಿದ್ಯಾರು, ಎತ್ಕಟ್ಟಿದ್ಯಾರು? ನನ್ನ ಜೊತೆ ಇದ್ದಂತಹ ಜನಗಳಿಗೆ ಮಾಹಿತಿ, ತಪ್ಪು ಮಾಹಿತಿ ಕೊಟ್ಟು ನಾವು ನಾಳೆ ಬೆಳಗ್ಗೆ ಮಾಡ್ಬಿಡ್ತಾ ಇದ್ವಿ, ಅವ್ನು ಬೇಕು ಅಂತ ಮಾಡ್ಬಿಟ್ಟ ಅಂತ ಪುಂಕಾನ್ ಪುಂಕಾನ್ ಓಡಿಸಿದ್ಯಾರು? ಮಾಡಿ ಸ್ವಾಮಿ. ಇವಾಗೂ ಈಗಲೂ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಸುದ್ದಿ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀನಿ ಸೋಮಣ್ಣವರೇ, ಈಗಲೂ 30 ಲಕ್ಷ ದುಡ್ಡಿದೆ ಅದು.
ಆ 30 ಲಕ್ಷ ಜಾಗನೂ ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ, ಕರೆಕ್ಟ್ ಅಲ್ವಾ? ಈಗ ನೀವು ಎಲ್ಲ ಬಂದಿದ್ದೀರಾ, ಪತ್ರಕರ್ತರು ನೋಡಿದ್ದೀರಾ ಜಾಗದಲ್ಲಿ ಯಾರು ತಗರಲ್ಲಿತ್ತು ಏನಿತ್ತು. ಈಗ ನಾನು ಹಾಕೊಂಡು ಹೋಗಿದ್ದೀನಲ್ಲ, ಈಗ ತಗರಲ್ಲಿ ಇಲ್ವಲ್ಲ? ಮಾಡಿ ಸಿಮೆಂಟ್ ಕಾಮಗಾರಿ ರಸ್ತೆ ಯಾಕೆ ಮಾಡಿಸ್ತಿಲ್ಲ ನೀವು? ನೀವು ಮಾಡಿಬಿಟ್ಟು ಭುಜ ತಟ್ಕೊಳ್ಳಿ, ನಮ್ಗೇನಿಲ್ಲ. ಒಬ್ಬ ಜನಸಾಮಾನ್ಯ ಗೆದ್ದು ತನಗೆ ಸಿಕ್ಕಿರುವಂತಹ ಸೇವಾ ಅವಧಿಯಲ್ಲಿ ಒಳ್ಳೆ ಉತ್ತಮ ಕೆಲಸ ಮಾಡಬೇಕು. ನಿಮ್ಗಿದಿದೆ ಇನ್ನು 8 ತಿಂಗಳು. ಅದೃಷ್ಟ ಏನಪ್ಪ ಅಂತಂದ್ರೆ ಬಾಡಿ ಒಂದು 4-5 ತಿಂಗಳಿಂದ ಕೂತಿದೆ, ಅದನ್ನ ದೊಡ್ಡ ಗಂಟಾಘೋಷವಾಗಿ ಹೇಳ್ಕೊಂತ ಇದ್ದೀರಲ್ಲ ನೀವು. 4.5 ವರ್ಷ ಆಯ್ತಾ ನನಗೆ, ಇನ್ನೂ ಮಾಡ್ತೀನಿ, ಇನ್ನೂ ಟೈಮ್ ಇದೆ ಸ್ವಾಮಿ, ಟೈಮ್ ಬರ್ತಾ ಇರ್ತದೆ ಹೋಯ್ತಾ ಇರ್ತದೆ. ಜನ ಇವತ್ತು ಹೊಟ್ಟೆ ಹಸ್ದಾಗ ಊಟ ಕೊಡಿ ಅಷ್ಟೇ ನಾವು ಕೇಳ್ಕೊಳೋದು. ನಾನು ರಾಜಕೀಯ ಮಾಡೋದಿಲ್ಲ, ಅವತ್ತು ಹೇಳಿದೆ. 4 ತಿಂಗಳಿಂದ ನಿಮ್ಮ ಬಗ್ಗೆ ನಾನು ಮಾತಾಡೇ ಇಲ್ಲ ಎಲ್ಲೂ. ಸಮಸ್ಯೆಗಳು ಹೇಳಿದಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೀನಿ, ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೀನಿ, ಅಧಿಕಾರಿಗಳ ಜೊತೆ ಸಮನ್ವಯದಲ್ಲಿದ್ದೀನಿ ನಾನು. ಅಲ್ಲೆಲ್ಲ ಹಾಕ್ಬಿಟ್ಟು ನಾನು ಮನೇಲಿ ಕೂತ್ಕೊಂತಿಲ್ಲ. ಅದೇ ಅಧಿಕಾರಿನ ನಾನು ಪ್ರಶ್ನೆನೂ ಮಾಡಿದ್ದೀನಿ. ಆ ಸಮಸ್ಯೆ ಬಗೆಹರಿಸಿಕೊಟ್ಟ ಮೇಲೆ ಆ ಅಧ್ಯಕ್ಷರಿಗಾಗಿರ್ಬೋದು, ಉಪಾಧ್ಯಕ್ಷರಿಗಾಗಿರ್ಬೋದು, ಪುರಸಭೆ ನಿಮ್ಮ ಸದಸ್ಯರಿಗೂ ಸೇರಿ, ನೀವು ಪಾತ್ರ ಇದೆಯೋ ಇಲ್ವೋ ನಂಗೆ ಗೊತ್ತಿರಲಿಲ್ಲ, ಆದರೂ ನಿಮಗೂ ಸೇರಿ ಧನ್ಯವಾದಗಳು ಹಾಕಿದ್ದೀನಿ ಅಧಿಕಾರಿಗಳ ಸಮೇತ. ಇನ್ನೇನು ಮಾಡ್ಬೇಕಪ್ಪ ನಾನು? ಕೆಲಸ ಮಾಡಿದಾಗ ಹೇಳಿದ್ದೀನಿ, ಕೆಲಸ ಮಾಡ್ದಿದ್ದಾಗ ಕೇಳಿದ್ದೀನಿ. ಪ್ರಶ್ನೆ ಮಾಡೋದು ಸಂವಿಧಾನಬದ್ಧ ನನ್ನ ಹಕ್ಕು. ವಿರೋಧ ಪಕ್ಷದ ನಾಯಕನಾಗಿ ಚಂದಾಪುರ ಪುರಸಭೆಯ ಕಾಂಗ್ರೆಸ್ ಬ್ಲಾಕ್ ಸಮಿತಿ ಅಧ್ಯಕ್ಷನಾಗಿ ನನ್ನ ಪ್ರಶ್ನೆ ಇದೆ, ನಾನು ಕೇಳ್ತೀನಿ ಸ್ವಾಮಿ. ನಾನು ನಾಮಿನಿ ಸದಸ್ಯ ಆಗಿದ್ದೆ ಯಾವಾಗ? ಆದೇಶ ಬಂದಿರೋದು ಜನವರಿ 9ಕ್ಕೆ. ನಮಗೆ ನೀವು ಸಭೆಯ ನಡವಳಿಯಲ್ಲಿ ಚಾರ್ಜ್ ಕೊಟ್ಟಿದ್ದೆ ಯಾವಾಗ? 30ನೇ ತಾರೀಕು 1ನೇ ತಿಂಗಳು 2025. ಹಂಗಾರೆ 4.5 ವರ್ಷದಿಂದ ನೀವು ಆರಾಮಾಗಿದ್ರಲ್ಲ ಸ್ವಾಮಿ, ಎಷ್ಟು ಸರಿ ಬಂದಿದ್ರಿ? ಹೋಗ್ಲಿ, ಕೊನೆಯದಾಗ ಒಂದು ಮಾತು ಕೇಳ್ತೀನಿ. ಈಗ ನಗರೋತ್ಥಾನ ಕಾಮಗಾರಿ ಮಾಡ್ತಿದ್ರಲ್ಲ ಸ್ವಾಮಿ, ಅಧ್ಯಕ್ಷರು ತುಂಬಾ ತಿಳುವಳಿಕೆಯಿಂದ ಮಾತಾಡ್ತಾರಲ್ವಾ, ನಾಮಫಲಕಗಳು ಇದನ್ನು ಹೋರಾಟ ಮಾಡಿದ್ದೀವಿ. ಎಲ್ಲಿದೆ ಸ್ವಾಮಿ ನಾಮಫಲಕ? ಈಗ ಅಲ್ಲಿ ಎಷ್ಟು ಲಕ್ಷದ್ದು, ಯಾವ ಫಂಡು, ಇದ್ರ ಮೇಲೆ ನೆಕ್ಸ್ಟ್ ನೀವು ಡಬಲ್ ಬಿಲ್ ಮಾಡ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿ? ಅಲ್ಲ, ಅನುಮಾನಗಳು ಎಲ್ಲರಿಗೂ ಬರ್ತವಲ್ಲ. ಇವತ್ತು ಅದು ಯಾವ ಫಂಡು ಅಂತ ಹಾಕ್ಬೇಕಲ್ಲ. ಮೈಕಲ್ಲಿ ಹೇಳಿದ್ದನ್ನ ನೀವು ಅಲ್ಲಿ ಬೋರ್ಡಲ್ಲಿ ಬರಬೇಕು, ಅದಿಲ್ವಾ? ಗುತ್ತಿಗೆದಾರನಿಗೆ ಕೇಳಬೇಕಲ್ವಾ, ನೀವು ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಹಾಕ್ಬೇಕೋ ಬೇಡ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಸದ್ಯದಲ್ಲಿ ಅತಿ ಶೀಘ್ರದಲ್ಲಿಯೇ ಪತ್ರಿಕಾಗೋಷ್ಠಿ ಕರೀತಾ ಇದ್ದೀನಿ, ಅದರಲ್ಲಿ ಇನ್ನೂ ಕಂಪ್ಲೀಟ್ ಕ್ಲಿಯರ್ ಮಾಡ್ತೀನಿ. ನೀವು ಇದಕ್ಕೆ ಉತ್ತರ ಕೊಡ್ತೀರಾ ಅಂತ ಕಾಯ್ತಾ ಇದ್ದೀನಿ. ಆಮೇಲೆ ಆ ಕಸದ ಗಾಡಿಗಳ ವಿಚಾರವಾಗಿ ಈಗಲೂ ಹೋಗ್ತಾ ಇದ್ದೀನಿ ಒಳಗಡೆ. ಆಮೇಲೆ ನಮ್ಮ ಅಧ್ಯಕ್ಷರು ತುಂಬ ಚೆನ್ನಾಗಿ ಹೇಳಿದ್ರು, ಮಾಹಿತಿ ಕೇಳಿದ ತಕ್ಷಣ ಕೊಟ್ಬಿಡ್ತೀನಿ ಅಂತ. ಸೆಪ್ಟೆಂಬರಲ್ಲಿ ಹಾಕಿರೋ ಅರ್ಜಿಗಳು 4 ಅರ್ಜಿಗಳು ಸುಮ್ಮನೆ ಧೂಳು ಹಿಡ್ಕೊಂಡು ಕೂತವೆ, ಆಯ್ತಾ? ಆಮೇಲೆ 40 ಅಡಿ ರಸ್ತೆ, ಅದು ನಗರೋತ್ಥಾನದಲ್ಲಿರೋದು. ಆ ನಗರೋತ್ಥಾನದಲ್ಲಿರೋ ರಸ್ತೆ ಒತ್ತುವರಿನೇ ತೆರವು ಮಾಡಿಸ್ತಾ ಇಲ್ಲ. ಏನ್ ಮಾಡ್ಬೇಕು ಹೇಳಿ ಸ್ವಾಮಿ? ಜನಪರ ನಿಂತ್ಕೊಂಡು ಹೋರಾಟ ಮಾಡಿದ್ದೆ ತಪ್ಪಾ?
ಇವತ್ತು ಏನು ಚಂದಾಪುರ ಪುರಸಭೆಯಲ್ಲಿ ಅಧ್ಯಕ್ಷರು ಹಾಗೂ ಸದಸ್ಯರ ಪರಿಶ್ರಮದಿಂದ ಇವತ್ತು ಕಸದ ಗಾಡಿಗಳು ಇವತ್ತು ತುಂಬ ದಿನದಿಂದ ಬೇಡಿಕೆ ಇತ್ತು. ಕಸದ ಸಮಸ್ಯೆ ವಿಂಗಡಣೆ ಮಾಡೋಕ್ಕೆ ಗಾಡಿಗಳಿರಲಿಲ್ಲ, ಡ್ರೈವರ್ಗಳ ಸಮಸ್ಯೆ ಇತ್ತು. ಅದನ್ನು ತುಂಬ ದಿನದಿಂದ 3 ವರ್ಷದಿಂದ ಸತತ ಪ್ರಯತ್ನದಿಂದ ಇವತ್ತು ಗಾಡಿಗಳು ಈಚೆಗೆ ಬಂದಿದ್ದಾವೆ. ಅಧ್ಯಕ್ಷರು ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ, ಕಸ ಎತ್ಕೊಬರೋಕ್ಕೆ ಗಾಡಿಗಳನ್ನ ಸೆಟ್ಟಾಯಿತು, ಕಸ ಹಾಕೋಕ್ಕೆ ಜಾಗ ಇಲ್ಲ. ಕಸ ಹಾಕೋಕ್ಕೆ ಯಾಕೆ ಜಾಗ ಇಲ್ಲ ಅಂದರೆ, DC ಅವರು 3 ವರ್ಷದ ಹಿಂದೆ ಒಂದು ಸ್ಥಳ ನಿಗದಿ ಮಾಡಿದರು. ಎಲ್ಲಿ? ಈಲೆಲಿಗೆ ಗ್ರಾಮದಲ್ಲಿ ಬೊಮ್ಮಸಂದ್ರ ಹಾಗೂ ಹೆಬ್ಬಗೋಡಿ ನಗರಸಭೆ, ಚಂದಾಪುರ ಪುರಸಭೆಗೆ 3 ಎಕರೆ ಸ್ಥಳ ನಿಗದಿ ಮಾಡಿದರು. ಆ ಸ್ಥಳ ಸ್ವಲ್ಪ ಜನರ ಸಮಸ್ಯೆಯಿಂದನೋ ಗೊತ್ತಿಲ್ಲ, ಅಲ್ಲಿನ ಬಿಲ್ಡರ್ಸ್ ಸಮಸ್ಯೆಯಿಂದ ಅಂತ ಗೊತ್ತಿಲ್ಲ, ಇಲ್ಲಾಂದರೆ ಜನಪ್ರತಿನಿಧಿಗಳ ಸಮಸ್ಯೆಯಿಂದ ಅಂತನೂ ಗೊತ್ತಿಲ್ಲ, ಅದು ಕೋರ್ಟಲ್ಲಿ ಕೇಸ್ ಹಾಕಿ ಅದು ಕುಂಠಿತವಾಗಿ ನಡೀತಾ ಇದೆ. ನಾನು ಅಧ್ಯಕ್ಷರಿಗೆ ಈ ಸಮಯದಲ್ಲಿ ಏನು ಹೇಳ್ತೀನಿ ಅಂದರೆ, ಆ ಕೇಸ್ನ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನಮಗೆ ಸರ್ಕಾರಿ ಜಾಗ ಎಲ್ಲಿರುತ್ತೋ ಅಲ್ಲೇ ಗುರುತಿಸಿ ಕೊಡಬೇಕಾಗುತ್ತೆ. ಒಂದು DCR ಆದವರು ಗುರುತಿಸಿ ಕೊಟ್ಟಿದ್ದಾರೆ, ಅದನ್ನು ನಾವು ಸದ್ಬಳಕೆ ಮಾಡ್ಕೊಳ್ಳೋಣ. ಇವಾಗ ಆ ಊರ ಹತ್ರ ಹಾಕಕ್ಕೆ ಹೋದರೆ ಅವರು ನಾವು ಬಿಡಲ್ಲ ಅಂತಾರೆ, ಇನ್ನೊಂದು ಊರ ಹತ್ರ ಅದಕ್ಕೆ ಹಾಕೋದ್ರೆ ಇನ್ನೊಂದು ಊರವ್ರು ಬಿಡಲ್ಲ ಅಂತಾರೆ. ನಾವೆಲ್ಲ ಹಾಕ್ಬೇಕು ಕಸನ. ಅದಕ್ಕೆ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೀನಿ, ಸ್ವಲ್ಪ ಕೇಸ್ ಬಗ್ಗೆ ಗಮನ ಹರಿಸಿ ನೀವು ಅದನ್ನು ತ್ವರಿತವಾಗಿ ನಮ್ಮ ಸುಪರ್ದಿಗೆ ತಗೊತೀರ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೊಂದೇನಾಗಿದೆ ಅಂದರೆ, ಇಡೀ ಚಂದಾಪುರದಲ್ಲಿ ಕೇಬಲ್ ಅಳವಡಿಕೆ, ಕರೆಂಟ್ ಕೇಬಲ್ಲು, ಏನು ಕರೆಂಟ್ ಕೇಬಲ್ ಯಾವುದಂದರೆ HT 400 square mm single runway ವಿದ್ಯುತ್ ಕೇಬಲ್ ಏನಿದೆ ಎಲ್ಲಂದ್ರೆ ಅಲ್ಲಿ ಅಗದಾಗ್ತಾ ಇದ್ದಾರೆ. ಅದು ನಿಯಮಗಳ ಪ್ರಕಾರ 8ರಿಂದ 10 ಅಡಿ ಒಳಗೆ ಹೋಗ್ಬೇಕಂತ ಇರೋದು. ಇವ್ರೇನು ಮಾಡ್ತಾ ಇದ್ದಾರೆ, 3 ಅಡಿ 3.5 ಅಡಿಯಲ್ಲಿ ಹಾಕ್ತಾ ಇದ್ದಾರೆ. ನೋಡಿ, ಇವಾಗ ತಕ್ಷಣ ಬನ್ನಿ, ಹಿಂಗೆ ಯಾವುದಕ್ಕಿಲ್ಲ ಅಂತ ಗೊತ್ತಿಲ್ಲ. ಅಲ್ಲಿ ನೀವು ಆನೇಕಲ್ ಮುಖ್ಯ ರಸ್ತೆಯಲ್ಲಿ ನೋಡ್ಬೋದು, 2-3 ಕಂಪ್ನಿಯವರು ವಿದ್ಯುತ್ ಕೇಬಲ್ ಹಾಕೊಂಡು ಹೋಗ್ತಾರೆ, 2ರಿಂದ 3 ಅಡಿಯಲ್ಲಿ ಹಾಕೊಂಡು ಹೋಗ್ತಾ ಇದ್ದಾರೆ. ಇದು ಯಾರು ಪರಿಮಿತಿಗೆ ಬರುತ್ತೋ ಗೊತ್ತಿಲ್ಲ. ಪುರಸಭೆ ಅವ್ರನ್ನ ಕೇಳಿದ್ದಕ್ಕೆ ನಿನ್ನೆ ಇಂಜಿನಿಯರ್ನ ಕೇಳಿದೆ, ಸರ್ ಇದು PW ಬರುತ್ತೆ ಅಂತಾರೆ. PW ಬರೋರು ಒಂದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. PW ರೋಡ್ಗೆ ಒಂದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಇನ್ನು 3-4 ಕೇಬಲ್ಗೆ ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತಾರೆ. ಹಾಗಾದ್ರೆ ಯಾರೆಲ್ಲಾದ್ರೂ ಹಾಕೊಂಡು ಹೋಗ್ಬೋದಾ? ಇದನ್ನ ಕೇಳೋರು ಮಾಡೋರು ಯಾರು ಇಲ್ವಾ? ನಾನು ಮಾಧ್ಯಮದ ಮುಖಾಂತರ ನಿಮ್ಮನ್ನ ಕೇಳ್ಕೊಂತೀನಿ, ನೀವು ಸ್ವಲ್ಪ ಬೈಲಲ್ಲಿರೋದನ್ನ ಜನಕ್ಕೆ ಗೊತ್ತಿಲ್ದಿರೋ ಇರೋದನ್ನ ನೀವು ಜನಕ್ಕೆ ಎತ್ತು ತೋರಿಸ್ಬೇಕು. ಅಕ್ರಮಗಳು ನಡೀತಾ ಇರುವಾಗ ನೀವು ಪಬ್ಲಿಕ್ಗೆ ತರಬೇಕು. ನೀವು ಹಾಗೆ ಸುಮ್ಮನೆ ಇದ್ರೆ ಜನಕ್ಕೆ ಗೊತ್ತಾಗಲ್ಲ. ನಿಮ್ಮ ಮಾಧ್ಯಮದವರು ಜನರಿಗೆ ಕಾಣಿಸ್ತಿರೋ ಅಂತ ಕೆಲಸಗಳು ಏನೇನು ಮಾಡ್ತಾ ಇದ್ದಾರೆ ಅದನ್ನ ಪಬ್ಲಿಕ್ ತಂದು ಜನರಿಗೆ ಅರಿವು ಮೂಡಿಸಿ. ಸರ್, ಇದು ನಮ್ಮಲ್ಲಿ ಯಾರೂ ಲಂಚ ತಗೊಂಡಿಲ್ಲ ಇದರಲ್ಲಿ. ಇದೆಲ್ಲ ಇದೊಂದು ದೊಡ್ಡ ಮಾಫಿ ಆಗಿದೆ. ಇದ್ರ ಬಗ್ಗೆ ಅಧ್ಯಕ್ಷರು ಇದ್ರ ಬಗ್ಗೆ ಏನ್ ಕಠಿಣ ಕ್ರಮ ತಗೊಂತಾರಂತ ಕಾದು ನೋಡ್ತೀನಿ.
ಕೆಲಸ ಮಾಡ್ತಿದ್ದಾರೆ.
ಅವರು ಯಾವುದೇ ಬ್ಯಾರಿಕೇಡ್ಗಳು ಹಾಕಿಲ್ಲ, ಸುರಕ್ಷತಾ ಕ್ರಮಗಳಿಲ್ಲ, ಗಾಡಿಗಳು ಓಡಾಡ್ತಿದ್ದಾವೆ, ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಅಗೀತಾ ಇದ್ದಾರೆ. ಅಟ್ಲೀಸ್ಟ್ ಒಂದು ವ್ಯವಸ್ಥಿತವಾಗಿ ಬ್ಯಾರಿಕೇಡ್ಗಳು ಹಾಕ್ಬೇಕಾಗಿತ್ತಲ್ವಾ, ಅದನ್ನೂ ಹಾಕಲ್ಲ. ಕೂಗಳತೆ ದೂರದಲ್ಲಿ ಪುರಸಭೆ ಇದೆ, ಅಧ್ಯಕ್ಷರು ಚೇಂಬರ್ ಬಿಟ್ಟು ದಯವಿಟ್ಟು ಇಂಥವೆಲ್ಲ ಬಂದು ನೋಡಿ ಅಟ್ಲೀಸ್ಟ್ ಸುರಕ್ಷತಾ ಕ್ರಮಗಳಾದ್ರೂ ತಗೊಬೇಕಲ್ಲ. ಯಾರು ಜನಗಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೋಡಿ, ಇಷ್ಟು ದೊಡ್ಡ ಮಿಷಿನ್ ಬರ್ತದೆ, ಬೇರೆ ಅವ್ರು ಹೇಳ್ತಾರೆ ನಿಯಮಾವಳಿ ಪ್ರಕಾರ ಬ್ಯಾರಿಕೇಡ್ಗಳು ಹಾಕ್ಬೇಕು ಅಂತೇಳಿ. ಸುರಕ್ಷತೆ ಕ್ರಮ ಏನೇ ತಗೊಂಡಿಲ್ಲ. ಕೂಗಳ್ತೆ ದೂರದಲ್ಲಿ, ಕೂಗಳ್ತೆ ಎಲ್ಲ ಕಣ್ಮುಂದೆ ನಡೀತಾ ಇದೆ. ಅಟ್ಲೀಸ್ಟ್ ಅವ್ರಿಗೆ ಬಂದು ಏನು ಎತ್ತ ಅಂತ ನೋಡಿ ಜನರ ಪರವಾಗಿ ಇಲ್ಲೊಂದು 4 ಬ್ಯಾರಿಕೇಡ್ ಹಾಕ್ಸ್ಬೋದಲ್ವಾ? ಕಾಮಗಾರಿ ಅದು ಪರ್ಮಿಷನ್ ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ಅವ್ರಿಗೆ ಸೇರಿದ್ದು. ಬಟ್ ಈ ತರ ಎಲ್ಲ ಜನಸಾಮಾನ್ಯರಿಗೆ ತೊಂದರೆ ಕೊಟ್ಕೊಂಡು ಇರೋ ನಿಯಮ ನಿಬಂಧನೆಗಳನ್ನ ಗಾಳಿಗೆ ತುರ್ಕೊಂಡು ಇವ್ರು ಇಷ್ಟಾನುಸಾರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ಪ್ರಶ್ನೆ ಮಾಡಬಾರ್ದಾ? ನಾವು ಪ್ರತಿ ಸಾರಿ ಸುದ್ದಿ ಮಾಧ್ಯಮದವ್ರನ್ನೇ ಕರೆಸಿ ಕೇಳಕ್ಕಾಗುತ್ತಾ? ನಾವು ನೋಡಿರೋ ಟೈಮಲ್ಲಿ ಸುದ್ದಿ ಮಾಧ್ಯಮದವ್ರು ಅವರು ಜವಾಬ್ದಾರಿ ಇರುತ್ತೆ, ಎಲ್ಲೆಲ್ಲೋ ಪ್ರೋಗ್ರಾಮ್ಗೆ ಹೋಗಿರ್ತಾರೆ. ಆಗ ನಮ್ಮದೇ ಆದಂಥ ವಾಹಿನಿಗಳಲ್ಲಿ ಇವುಗಳನ್ನ ನಾವು ಪ್ರಸಾರ ಮಾಡ್ತೀವಿ. ಆಮೇಲೆ ನಾವು ಒಬ್ಬ ಸಾಮಾಜಿಕ ಜಾಲದ ಸ್ಟೇಟ್ ಲೀಡರ್ ಇದ್ದೀವಿ, ಮೆಂಬರ್ ಆಗಿರೋದ್ರಿಂದ ನಾನು ಈ ಹಿಂದೆ ಆನೇಕಲ್ ಕ್ಷೇತ್ರನೂ ನೋಡ್ಕೊತಾ ಇದ್ದೆ. ನಮ್ಮ ಒಂದು ಹಿತದೃಷ್ಟಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಮ್ಮ ಒಂದು ಕರ್ತವ್ಯ, ನಮ್ಮದು ಒಂದು ಜನಪ್ರತಿನಿಧಿಗಳಾಗಿ ಅಥವಾ ಜನಸೇವಕರಾಗಿ ನಾವು ಇದನ್ನು ಪ್ರಶ್ನೆ ಮಾಡ್ತೀವಿ. ಸ್ವಾಮಿ, ನೀವು ಇದನ್ನು ಮಾಡಿಬಿಟ್ಟಿದ್ರೆ ನಾವು ಯಾಕೆ ಸ್ವಾಮಿ ಇಲ್ಲಿ ಬಂದು ಪ್ರಶ್ನೆ ಮಾಡೋಣ? ನಮಗೂ ಸಮಯ ವ್ಯರ್ಥ ಅಲ್ವಾ? ನಿಮ್ಮ ಕೆಲಸ ನೀವು ಮಾಡ್ಕೊಂಡ್ರೆ ನಾವು ಯಾರು ಕೇಳ್ತಿಲ್ಲ. ದಯವಿಟ್ಟು ಈಗಲಾದರೂ ನಾವು ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಪುರಸಭೆಯ ಈ ವಾರ್ಡ್ನ ಸದಸ್ಯರು ಇರ್ಬೋದು ಅಥವಾ ಆಡಳಿತ ಅಧಿಕಾರಿಗಳು, ಮುಖ್ಯಾಧಿಕಾರಿಗಳು, ಇಂಜಿನಿಯರ್ಗಳು ಯಾರ್ಯಾರು ಇದ್ದಾರ, ದಯವಿಟ್ಟು ಸುರಕ್ಷತಾ ಕ್ರಮಗಳಾದರೂ ನೀವು ದಯವಿಟ್ಟು ಇಲ್ಲಿ ಕೈಗೊಳ್ಳೋ ಥರ ಈಗಲೇ ಈ ಕೂಡಲೇ ಅವ್ರಿಗೆ ಹೇಳಿ ಆಮೇಲೆ ಕೆಲಸ ಅದು ಒಪ್ಪಿಗೆ ಇದ್ರೆ ಕೆಲಸ ಮಾಡಿಸ್ಕೊಳ್ಳಿ. ನಮ್ಗೆ ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ಏನು ಪತ್ರ ಇದ್ರೆ ನಾವು ಆರೋಪ ಮಾಡಂಗಿಲ್ಲ. ಸುರಕ್ಷತಾ ವಿಚಾರದಲ್ಲಿ ದಯವಿಟ್ಟು ಇದನ್ನು ಮಾಡಿ ಅಂತ ಈ ಮೂಲಕ ಮನವಿ ಮಾಡ್ಕೊತೀನಿ.